ಕ್ರೀಡೆ ಮತ್ತು ಸಾಂಸ್ಕೃತಿಕ ಚಟುವಟಿಕೆಗಳನ್ನ ಕಾಲೇಜುಗಳಲ್ಲಿ ನಡೆಸಲಾಗ್ತಾ ಇದೆ, ನಡೆಸಬೇಕು ಅನ್ನೋದಕ್ಕೆ ಅನೇಕ ಅರ್ಥಗಳಿವೆ. ಈಗಾಗಲೇ ಅನೇಕ ಗಣ್ಯರು ಹೇಳಿದಾಗೆ ನೀವೆಲ್ಲರೂ ಯುವಕರು, ಜೀವನವನ್ನ ಈಗ ಕಣ್ತೆರೆದು ನೋಡ್ತಾ ಇರ್ತಕ್ಕಂಥವ್ರು. ಈ ನಾಡನ್ನ, ಈ ದೇಶವನ್ನ ಮತ್ತು ಈ ಪ್ರಪಂಚವನ್ನ ಹೇಗಿದೆ ಏನು ಅಂತ ಅರ್ಥ ಮಾಡ್ಕೊಳ್ತಿರ್ತಕ್ಕಂಥ ಕಾಲದಲ್ಲಿ ಇರ್ತಕ್ಕಂಥವ್ರು. ಬಹಳ ಮುಖ್ಯವಾಗಿ ನಾವು ಅನೇಕ ವಿಚಾರಗಳನ್ನ ಚರ್ಚೆ ಮಾಡ್ಕೋಬೇಕಿಂತ ಸಂದರ್ಭದಲ್ಲಿ ಮನನ ಮಾಡ್ಕೋಬೇಕು. ಅದೇನಂತಂದ್ರೆ, ಇವತ್ತು ಕ್ರೀಡೆ ಕ್ರೀಡೆ ಬಹಳ ಮುಖ್ಯವಾದದ್ದು ನಿಜ. ಆದ್ರೆ ಇಡೀ ಭಾರತ ದೇಶ ಕೇವಲ ಒಂದು ಕ್ರೀಡೆಗೆ ಗಮನವನ್ನು ಕೊಟ್ಟು, ಅಂದ್ರೆ ಕ್ರಿಕೆಟ್, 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 ಅದು ಬಿಟ್ಟರೆ ಬೇರೆ ಯಾವ ಕ್ರೀಡೆಗೂ ಸರಿಯಾದ ಪ್ರೋತ್ಸಾಹ ಇಲ್ಲದೆ ಇರ್ತಕ್ಕಂಥ ಸನ್ನಿವೇಶ ನಮ್ಮಲ್ಲಿ ಯಾಕೆ ಉಂಟಾಗಿದೆ? ನೂರ ಮೂವತ್ತು ಕೋಟಿ ಜನಸಂಖ್ಯೆ ಇರ್ತಕ್ಕಂಥ ಈ ದೇಶ ಒಲಿಂಪಿಕ್ಸ್ ನಲ್ಲಿ ಎಷ್ಟು ಚಿನ್ನದ ಪದಕ ಪದಕಗಳನ್ನು ತೆಗೆದುಕೊಳ್ತಾ ಇದೆ ಅನ್ನೋದನ್ನ ಯೋಚನೆ ಮಾಡಿದಾಗ ನಾವು ತಲೆ ತಗ್ಗಿಸುವಂತ ಸ್ಥಿತಿಯಲ್ಲಿ ಇದ್ದೇವೆ. ಕೇವಲ ಐದು ಕೋಟಿ ಆರು ಕೋಟಿ ಇರ್ತಕ್ಕಂಥ ದೇಶಗಳು ಇಪ್ಪತ್ತು ಮೂವತ್ತು ಚಿನ್ನದ ಪದಕಗಳನ್ನು ತೆಗೆದುಕೊಳ್ಳುವಾಗ ನಾವು ಯಾಕೆ ಆ ರೀತಿ ಆಗ್ತಾ ಇಲ್ಲ? ಕಾರಣ ಏನು ಅಂತಂದ್ರೆ, ಎಲ್ಲ ಕ್ರೀಡೆಗಳಿಗೆ ಬೇಕಾದಂತ ಪ್ರೋತ್ಸಾಹವನ್ನ ನಾವು ನಮ್ಮ ವ್ಯವಸ್ಥೆ ಕೊಡ್ತಾ ಇಲ್ಲ. ಕೇವಲ ಕ್ರಿಕೆಟ್ ಅನ್ನ ಬಿಟ್ಟರೆ ಬೇರೆ ಕ್ರೀಡೆ ಇಲ್ಲ ಅನ್ನುವ ಮಟ್ಟದಲ್ಲಿ ಈ ಹುಟ್ಟಿರೋ ಮಗು ಕೂಡ ಬ್ಯಾಟ್ ಹಿಡ್ಕೊಂಡು ಓಡಾಡ್ತಾ ಇರ್ತಾರೆ. ಇಂಥ ಸ್ಥಿತಿಯಲ್ಲಿ ನಾವಿದ್ದೀವಿ. ಆಗ್ಬೇಕಾಗಿರೋದು ಏನಪ್ಪಾ ಅಂದ್ರೆ, ಬಹುಮುಖ್ಯವಾಗಿ ದೇಶದಲ್ಲಿ ಇರ್ತಕ್ಕಂಥ ಎಲ್ಲ ಕ್ರೀಡೆಗಳಿಗೂ ಗಮನ ಕೊಡುವ ರೀತಿಯಲ್ಲಿ ಆಗ್ಬೇಕು. ಆ ರೀತಿಯಲ್ಲಿ ನೀವು ಕೂಡ ಕ್ರಿಕೆಟ್ ಒಂದೇ ಅಲ್ಲ, ಕ್ರಿಕೆಟ್ ಅನ್ನು ಆಡಿ, ಅದರ ಜೊತೆಗೆ ಎಷ್ಟು ಬಗೆಯ ಕ್ರೀಡೆಗಳಿವೆ ಎಲ್ಲವನ್ನು ಕಲಿಯುವ ಒಂದು ಪ್ರಯತ್ನವನ್ನ ಮಾಡಬೇಕು. ಆಗ ನಮ್ಮ ದೇಶಕ್ಕೆ ಪ್ರಪಂಚದ ಮಟ್ಟದಲ್ಲಿ ಇನ್ನೂ ಹೆಚ್ಚಿನ ಒಂದು ಮಹತ್ವ ಸಿಗ್ತದೆ. ಇದು ಒಂದು. ಇನ್ನು ಸಂಸ್ಕೃತಿಯ ವಿಚಾರಕ್ಕೆ ಬಂದ್ರೆ, ಸಂಸ್ಕೃತಿ ಎಷ್ಟೆಲ್ಲ ವಿಶೇಷಗಳಿವೆ. ಈಗ ನೀವು ನಾನು ನಿಮ್ಮ ನಿಮ್ಮ ವರದಿಯಲ್ಲಿ ಕೇಳ್ತಾ ಇದ್ದೆ, ಅನೇಕ ಬಗೆಯ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಮಾಡಿದ್ದೀರಿ, ಸಾಂಸ್ಕೃತಿಕವಾದಂತಹ ಅನೇಕ ಸಭೆ ಸಮಾರಂಭಗಳಲ್ಲಿ ಭಾಗವಹಿಸಿದಿರಿ, ಸ್ಪರ್ಧೆಗಳಲ್ಲಿ ಭಾಗವಹಿಸಿದಿರಿ. ಅದೆಲ್ಲ ಬಹಳ ಸಂತೋಷದ ಸಂಗತಿ. ನಿಜವಾಗ್ಲೂ ಚನ್ನಪಟ್ಟಣ ಕಾಲೇಜಿನಲ್ಲಿ ಇರ್ತಕ್ಕಂಥ ಎಷ್ಟು ಜನ ನೀವು ಗುಡ್ಡ ಬೆಟ್ಟಗಳನ್ನ ಸುತ್ತಲಿಕ್ಕೆ ಹೋಗಿದ್ದೀರಿ, ಚಾರಣಗಳನ್ನ ಮಾಡಿದ್ದೀರಿ, ಬೇರೆ ಬೇರೆ ಸಂಸ್ಥೆಗಳಿಗೆ ಹೋಗಿದ್ದೀರಿ, ಅಲ್ಲೆಲ್ಲ ಭಾಗವಹಿಸಿ ಬಂದಿದ್ದೀರಿ. ಅದಕ್ಕಾಗಿ ಬಹಳ ಅಭಿನಂದನೆ ನಿಮಗೆ. ಬಹಳ ಮುಖ್ಯವಾಗಿ ಚನ್ನಪಟ್ಟಣ ಅಥವಾ ಈ ಸುತ್ತಮುತ್ತಲ ಯಾವ ರೀತಿ ಎಲ್ಲ ಗ್ರಾಮೀಣ ಪ್ರದೇಶದ ಮಕ್ಕಳು ಇಲ್ಲಿದ್ದೀರಿ. ನೀವು ಗ್ರಾಮೀಣ ಪ್ರದೇಶದ ಮಕ್ಕಳಾದಂತ ನೀವು ಬಹಳ ಮುಖ್ಯವಾಗಿ ಗಮನ ಕೊಡಬೇಕಾದದ್ದು ಯಾವುದಪ್ಪ ಅಂತಂದ್ರೆ, ನಮ್ಮ ಹಿರಿಯರು, ನಮ್ಮ ಹಳ್ಳಿಯವರು, ನಮ್ಮ ಗ್ರಾಮೀಣ ಪ್ರದೇಶದ ಜನರು ಯಾವ ಕಲೆಗಳನ್ನ ಉಳಿಸ್ಕೊಂಡು ಬಂದಿದ್ರು, ಯಾವ ಜನಪದ ಹಾಡುಗಳನ್ನ ಉಳಿಸ್ಕೊಂಡು ಬಂದಿದ್ರು, ಯಾವ ಜನಪದ ನಾಟಕಗಳನ್ನ ಇಟ್ಕೊಂಡು ಬಂದಿದ್ರು, ಅವುಗಳನ್ನ ಪುನರುಜ್ಜೀವನ ಮಾಡುವ ಕಡೆಗೆ ಗಮನವನ್ನ ನಮ್ಮ ಯುವ ಪೀಳಿಗೆ ಕೊಡಬೇಕಾಗಿದೆ. ಕರ್ನಾಟಕದಲ್ಲಿ ಸುಮಾರು ಒಂದು ನೂರ ಅರವತ್ತೆಂಟು ಬಗೆಯ ಜನಪದ ಕಲೆಗಳಿವೆ. ಈ ದೇಶದ ಯಾವ ರಾಜ್ಯದಲ್ಲೂ ಇಷ್ಟು ದೊಡ್ಡ ಸಂಖ್ಯೆಯ ಜನಪದ ಕಲೆಗಳಿಲ್ಲ ಅನ್ನೋದು ಬಹಳ ಮುಖ್ಯ. ಕರ್ನಾಟಕದಲ್ಲಿ ಇಷ್ಟಿದೆ. ಜೊತೆಗೆ ಈ ಕರ್ನಾಟಕದಲ್ಲಿ ಸುಮಾರು ಇಪ್ಪತ್ತೊಂದು ಜನಪದ ಮಹಾಕಾವ್ಯಗಳು ಪ್ರಕಟಗೊಂಡಿವೆ ಇಲ್ಲಿಯವರೆಗೆ. ಯಾವ ರಾಜ್ಯದಲ್ಲಿ ಹಿಂದಿಯನ್ನು ಮೊದಲುಗೊಂಡು, ಅಷ್ಟು ದೊಡ್ಡ ಭಾಷೆಯಾದಂಥ ಹಿಂದಿಯನ್ನು ಮೊದಲುಗೊಂಡು ಯಾವ ಭಾಷೆಯಲ್ಲೂ ಇಪ್ಪತ್ತೊಂದು ಜನಪದ ಮಹಾಕಾವ್ಯಗಳು ಪ್ರಕಟಗೊಂಡಿಲ್ಲ. ಅಂದ್ರೆ ಇದು ನಮ್ಮ ಕನ್ನಡದ ಶಕ್ತಿ, ಇದು ನಮ್ಮ ಭಾಷೆಗಿರುವ ಶಕ್ತಿ. ಇದನ್ನ ಮತ್ತಷ್ಟು ಮತ್ತಷ್ಟು ಉಳಿಸ್ಕೊಂಡು ಹೋಗ್ತಕ್ಕಂಥ ಕೆಲಸ ಆಗ್ಬೇಕು ಅಂತಂದ್ರೆ ಜನಪದ ಕಲೆಗಳನ್ನ ಕಲಿಯುವ ಮತ್ತು ಜನಪದ ಹಾಡುಗಳನ್ನ ಕಲಿಯುವ ಮತ್ತು ಜನಪದ ಮಹಾಕಾವ್ಯಗಳನ್ನ ಕಲಿಯುವ ಕೆಲಸ ಆಗ್ಬೇಕು. ನೀವು ನೀವು ವಿದ್ಯಾಭ್ಯಾಸ ಮಾಡ್ತಿರ್ತಕ್ಕಂಥ ಮಕ್ಕಳು ಒಂದು ಕ್ಷಣ, ಒಂದು ಐದು ನಿಮಿಷ ನಿಮ್ಮ ಊರಿನ ಬಗ್ಗೆ, ನಿಮ್ಮ ತಂದೆ ತಾಯಿಗಳ ಬಗ್ಗೆ, ನಿಮ್ಮನ್ನು ಇಲ್ಲಿ ಕಳಿಸಿರ್ತಕ್ಕಂಥ ತಂದೆ ತಾಯಿಗಳ ಬಗ್ಗೆ, ನಿಮ್ಮ ಊರಿನ ಬಗ್ಗೆ, ನಿಮ್ಮ ನಾಡಿನ ಬಗ್ಗೆ, ನಿಮ್ಮ ದೇಶದ ಬಗ್ಗೆ ದಿವಸದಲ್ಲಿ ಒಂದು ಐದು ನಿಮಿಷ ಧ್ಯಾನಸ್ಥರಾಗಿ ಯೋಚನೆ ಮಾಡಿಬಿಟ್ರೆ ಸಾಕು. ಆ ಕ್ಷಣಕ್ಕೆ ನೀವೆಲ್ಲರೂ ಅತ್ಯುತ್ತಮ ಪ್ರಜೆಗಳಾಗೋಗ್ತೀರಿ ಮತ್ತು ಈ ನಮ್ಮ ನಾಡಿಗೆ, ನಮ್ಮ ದೇಶಕ್ಕೆ ಏನು ಬೇಕು ಅನ್ನೋದನ್ನ ಯೋಚನೆ ಮಾಡ್ತಕ್ಕಂಥ ಒಂದು ಜವಾಬ್ದಾರಿಯುತವಾದ ಪ್ರಜೆಗಳಾಗಿ ನೀವು ಬೆಳಿತೀರಿ. ಆ ಕೆಲಸವನ್ನ ದಯಮಾಡಿ ಇವತ್ತಿಂದಲೇ ಮಾಡಿ. ನಿಮ್ಮ ಊರಿನಲ್ಲಿ ಮರ ಮರಗಿಡಗಳು ಬೆಳಿಬೇಕು ಮತ್ತು ನಿಮ್ಮ ಊರಿನಲ್ಲಿರ್ತಕ್ಕಂಥ ಕೃಷಿ ಭೂಮಿಗಳು ಉಳಿಬೇಕು. ನಿಮ್ಮ ಊರಿನಲ್ಲಿರ್ತಕ್ಕಂಥ ನಿಮ್ಮ ತಂದೆ ತಾಯಿಯವರಾದಂತಹ ಈ ಕೃಷಿಯನ್ನು ಮಾಡ್ತಿರ್ತಕ್ಕಂಥ ರೈತರು ಈ ದೇಶದಲ್ಲಿ ಮುಖ್ಯವಾಗಿ ಬಾಳುವಂತಾಗ್ಬೇಕು, ಗೌರವದಿಂದ ಬಾಳುವಂತಾಗ್ಬೇಕು. ಈ ಕಾಲೇಜು ಇಷ್ಟು ಸಂಖ್ಯೆಯಲ್ಲಿ ಇರೋದ್ರಿಂದ ಮತ್ತು ಇಷ್ಟು ಶಿಸ್ತುಬದ್ಧವಾಗಿರೋದ್ರಿಂದ ಮತ್ತು ಸಾಂಸ್ಕೃತಿಕವಾಗಿ ಮತ್ತು ಬೇರೆ ಬೇರೆ ಶೈಕ್ಷಣಿಕ ಚಟುವಟಿಕೆಗಳಲ್ಲಿ ಅತ್ಯಂತ ಮುಂದೆ ಇರೋದ್ರಿಂದ ಇದಕ್ಕೆ ಒಂದು ಒಳ್ಳೆಯ ಭವಿಷ್ಯ ಇದೆ. ಮತ್ತು ಈ ಚನ್ನಪಟ್ಟಣದಂತ ಒಂದು ಈ ಕರಕುಶಲ ಕಲೆಗಳಿರ್ತಕ್ಕಂಥ ಈ ನಾಡಿನಲ್ಲಿ ಇರ್ತಕ್ಕಂಥ ಈ ಕಾಲೇಜು ಮುಂದಿನ ದಿನಗಳಲ್ಲಿ ಕೂಡ ಉಜ್ವಲವಾಗಿರಲಿ. ಅದಕ್ಕಾಗಿ ನಮ್ಮ ಉಷಾ ಮಾಲಿನಿ ಅವರು, ಪ್ರಿನ್ಸಿಪಾಲ್ ಅವರು ಮತ್ತು ಉಳಿದ ಎಲ್ಲ ನಿಮ್ಮ ಅಧ್ಯಾಪಕ ವರ್ಗದವರು ನಿಮಗೆ ಸಹಕಾರಿಯಾಗಿರ್ತಾರೆ.